ನಮಸ್ತೆ friends, welcome back to my channel. ಇವತ್ತು ಬಂದುಬಿಟ್ಟು ಹಾಸನಾಂಬೆ ದರ್ಶನ ಮಾಡ್ಕೊಂಬರೋಣ ಅಂತ ಹಾಸನಾಗ ಹೋಗ್ತಾ ಇದ್ದೀವಿ. ಬೆಂಗಳೂರು ಬಂದುಬಿಟ್ಟು ಮಧ್ಯಾಹ್ನ ಮೂರು ಗಂಟೆಗೆ ಬಿಟ್ಟಿದ್ವಿ. ಹಾಸನ ತಲುಪೋಷ್ಟೊತ್ತಿಗೆ ಈವ್ನಿಂಗ್ ಸೆವೆನ್ ಥರ್ಟಿ ಆಗಿಬಿಟ್ಟಿತ್ತಾಗಲೇ. ಇದು ಹಾಸನ ಬಸ್ ಸ್ಟಾಪು. ನಾವು ತಲುಪಿದಾಗ ಏಳುವರೆ ಆಗಿತ್ತು ಈವ್ನಿಂಗು. ನಾವಲ್ಲಿ ಸಿಟಿ ಬಸ್ ಬರುತ್ತೆ ಅಂತ ವೆಯ್ಟ್ ಮಾಡಿದ್ವಿ, ಆದರೆ ಸಿಟಿ ಬಸ್ ಲೇಟ್ ಆಗುತ್ತೆ ಅಂದರು. ಅದಕ್ಕೆ ಬಂದುಬಿಟ್ಟು ಆಟೋದಿಂದ ನಾವು ದೇವಸ್ಥಾನಕ್ಕೆ ಹೋದ್ವಿ ಆಟೋದಲ್ಲಿ. ಇದು ಬಂದುಬಿಟ್ಟು ಸೀಟ್ ಆಟೋ. ಅಲ್ಲೇ ಬಸ್ ಸ್ಟಾಪಲ್ಲೇ ತುಂಬ ಆಟೋಸ್ ಇರುತ್ತೆ, ಸೀಟ್ ಆಟೋಸು. ಸೀಟ್ ಆಟೋ ಹಿಡ್ಕೊಂಡು ನಾವು ಬ ದೇವಸ್ಥಾನಕ್ಕೆ ಹೋದ್ವಿ. ನೋಡಿ, ಹೋಗುವಾಗ ರೋಡಲ್ಲಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನೀವೇ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಗೊತ್ತಾ ನೈಟ್. ತುಂಬ ಚೆನ್ನಾಗಿ ಮೇನ್ ರೋಡಲ್ಲೆಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿದರು ಲೈಟಿಂಗ್ಸಲ್ಲಿ. ಬಸ್ ಸ್ಟಾಪಿಂದ ಒಂದು ಎರಡು ಕಿಲೋಮೀಟ್ರ್ ಇದೆ ಅನಿಸುತ್ತೆ ಫ್ರೆಂಡ್ಸ್ ಇದು ದೇವಸ್ಥಾನ. K S R T C bus ಸ್ಟಾಪಿಂದ ದೇವಸ್ಥಾನಕ್ಕೆ ಒಂದು ಎರಡು ಕಿಲೋಮೀಟರ್ ಇರ್ಬೋದು ಅನಿಸುತ್ತೆ. ಅಂದರೆ ಹಳೆ ಬಸ್ ಸ್ಟಾಪ್ಗೆ ತುಂಬ ಹತ್ರ ಅಂತೆ. ಇದು ಬಂದ್ಬಿಟ್ಟು ನಾವು ಹೊಸ ಬಸ್ ಸ್ಟಾಪಲ್ಲಿ ಇಳ್ಕೊಂಡಿದ್ದು, ಅದರಿಂದ ನಮಗೆ ದೂರ ಅನ್ನಿಸ್ತು. ಬಂದು ದೇವಸ್ಥಾನದ ಹತ್ರ ಇಳಿಸಿದ್ರು. ಅಲ್ಲಿ ಬಂದುಬಿಟ್ಟು ಮೂರು ಥರ ಟಿಕೆಟ್ ಇತ್ತು. ಅಂದರೆ ಒಂದು ಸಾವಿರ ರೂಪಾಯಿ ಟಿಕೆಟು, ಮುನ್ನೂರು ರೂಪಾಯಿ ಟಿಕೆಟು, ಮತ್ತು ಸ ಧರ್ಮದರ್ಶನ ಅಂತ ಮೂರು ಲೈನ್ ಇದ್ವು. ನಾವು ಬಂದುಬಿಟ್ಟು ಧರ್ಮದರ್ಶನ ಲೈನಲ್ಲೇ ನಿಂತ್ಕೊಂಡ್ವಿ. ಎಷ್ಟು ಜನ ಅಂತೀರ ಫ್ರೆಂಡ್ಸ್ ಧರ್ಮದರ್ಶನ ಕ್ಯೂವಲ್ಲಿ ಫುಲ್ಲು ಜನ ಅಂದರೆ ಜನ. ವಯಸ್ಸಾದವರು, ಚಿಕ್ಕ ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಬಂದಿದ್ದಾರೆ. ಅಂದರೆ ಇಲ್ಲಿ ಎಲ್ಲ ವ್ಯವಸ್ಥೆ ಇತ್ತು ಫ್ರೆಂಡ್ಸ್. ಅಂದರೆ ಕುಡಿಯೋ ನೀರಿನ ವ್ಯವಸ್ಥೆ, ಮತ್ತು ಮೆಡಿಸನ್ ವ್ಯವಸ್ಥೆ, ಮತ್ತು ವಾಶ್ರೂಮ್ ವ್ಯವಸ್ಥೆ ಎಲ್ಲನೂ ಮಾಡಿದ್ರು ಇಲ್ಲಿ. ಇದು ಬಂದುಬಿಟ್ಟು ದೇವಸ್ಥಾನದ ಎಂಟ್ರೆನ್ಸು. ಇದು ಒಳಗಡೆ ಫ್ರೆಂಡ್ಸ್ ಡೆಕೋರೇಷನ್ಸ್ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅಂದರೆ ಫುಲ್ಲು ಫ್ಲವರ್ಸಲ್ಲೇ ಮಾಡಿದರು, ಮತ್ತು ಲೈಟಿಂಗ್ಸ್ ಇತ್ತು. ನೈಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಫುಲ್ಲು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿ ದೇವಸ್ಥಾನನೆಲ್ಲ ಅಲಂಕಾರ ಮಾಡಿದ್ದಾರೆ. ಮತ್ತು ಇದು ಒಳಗಡೆ ಬಂದ್ಬಿಟ್ಟು ಲೈನ್ಸ್ ಎಲ್ಲ ಹಾಕಿದ್ರು. ಮತ್ತು ಇಲ್ಲಿ ಏಜ್ ಆದವ್ರಿಗೆ ಮತ್ತು ಅಂಗವಿಕಲರಿಗೆ ಕೂಡ ಡಿಫ್ರೆಂಟ್ ಫೆಸಿಲಿಟಿ ಕೂಡ ಇತ್ತು ಫ್ರೆಂಡ್ಸ್. ಅಂದರೆ ಅವರು ಡೈರೆಕ್ಟಾಗಿ ಹೋಗಿ ದರ್ಶನ ಮಾಡ್ಬೋದಿತ್ತು, ಆ ಥರ ಫೆಸಿಲಿಟಿನೂ ಇತ್ತು.
ನೋಡಿ ಫ್ರೆಂಡ್ಸ್, ಇಲ್ಲಿ ಹೂವಿನಲ್ಲಿ ಬಂದ್ಬಿಟ್ಟು ಕಳಶ ಕೂಡ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಒರಿಜಿನಲ್ ಫ್ಲವರ್ಸಲ್ಲೇ ಮಾಡಿರೋದು. ಈ ಲೈನ್ ಬಂದ್ಬಿಟ್ಟು ಡೈರೆಕ್ಟ್ ಗರ್ಭಗುಡಿಗೆ ಹೋಗುತ್ತೆ. ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ವಾ, ಅದೇ ಗರ್ಭಗುಡಿ. ಇಲ್ಲಿ ಕೂಡ ಹೂವಿನಲ್ಲಿ ಅಲಂಕಾರ ಮಾಡಿದ್ದಾರೆ, ಅಂದರೆ ಲಿಂಗಗೆ ಬಂದ್ಬಿಟ್ಟು. ಅಂದರೆ ಈ ಲಿಂಗದ ಹಿಂದೆ ಇರೋದೇ ಗರ್ಭಗುಡಿ ಫ್ರೆಂಡ್ಸ್. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ ತ್ರಿಶೂಲ ಥರ, ಇದೇ ಬಂದ್ಬಿಟ್ಟು ಗರ್ಭಗುಡಿ. ಅಲ್ಲೇನೆ ತಾಯಿ ದರ್ಶನ ಆಗೋದು. ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ ಫ್ರೆಂಡ್ಸ್. ಅಂದರೆ ಏಳುವರೆಗೆ ಲೈನಿಗೆ ನಿಂತಿದ್ವಿ, ಅಂದರೆ ನಮಗೆ ದರ್ಶನ ಆಗಿದ್ದು ಹತ್ತು ಗಂಟೆ ಆಯಿತು. ಅಂದರೆ ಒಳಗಡೆ ಶೂಟ್ ಮಾಡ್ಕೊಳಕ್ಕೆ ಪರ್ಮಿಷನ್ ಇದ್ದಿಲ್ಲ, ಅಂದರೆ ಬೈತಾ ಇದ್ದರು ಅಲ್ಲಿ, ಅದಕ್ಕೋಸ್ಕರ ಯಾವುದೇ ಥರ ಶೂಟ್ ಮಾಡ್ಕೊಳ್ಲಿಲ್ಲ. ಆದರೆ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಇಲ್ಲೆಲ್ಲ ಡೆಕೋರೇಷನ್ ನೋಡಿಕೊಂಡು ಒಂದು ಸುತ್ತು ದೇವಸ್ಥಾನನೆಲ್ಲ ನೋಡಿಕೊಂಡು ನಾವು ಇಲ್ಲಿ ಶೂಟ್ ಮಾಡಿಕೊಂಡೆ. ಎಲ್ಲ ಒರಿಜಿನಲ್ಸ್ ಹೂವಿನಲ್ಲೇ ಡೆಕೋರೇಷನ್ ಮಾಡಿದ್ರು ಫ್ರೆಂಡ್ಸ್. ಅಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೈಟ್ ಟೈಮ್ ಆಗಿರೋದ್ರಿಂದ. ಇದು ಬಂದ್ಬಿಟ್ಟು ಶಿಖರ ಫ್ರೆಂಡ್ಸ್ ದೇವಸ್ಥಾನದ್ದು. ನೋಡಿ, ಇಲ್ಲಿ ಕೂಡ ಅಲಂಕಾರ ಮಾಡಿದ್ರು ಗಣೇಶನ ಇಟ್ಬಿಟ್ಟು. ಇದು ಬಂದ್ಬಿಟ್ಟು ಹೊರ್ಗಡೆ ಬರೋದಕ್ಕೆ ದಾರಿ. ನಾವು ಹೊರ್ಗಡೆ ಬಂದ್ಬಿಟ್ಟು ಅಲ್ಲಿ ಪ್ರಸಾದ ಲೈನ್ ಇತ್ತು, ಅಲ್ಲಿ ಲೈನಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ಟಿಕೆಟ್ ಕೊಡ್ತಾಯಿದ್ರು, ಟಿಕೆಟ್ನ ತೊಗೊಂಡು ದೇವ್ ದೇವಸ್ಥಾನದ ಪ್ರಸಾದದ ಲೈನಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ಬಂದ್ಬಿಟ್ಟು ನಮಗೆ ಖಾರ ಪೊಂಗಲ್ ಕೊಟ್ಟರು, ಅದನ್ನು ತೊಗೊಂಡು ತಿಂದ್ಕೊಂಡು ಬಂದ್ವಿ. ಇದು ದೇವಸ್ಥಾನದ ಬಂದು ಎಂಟ್ರೆನ್ಸು ಫ್ರೆಂಡ್ಸ್. ಆಮೇಲೆ ಜಾತ್ರೆನ ನೋಡಿಕೊಂಡು ಆಗಲೇ ಹನ್ನೊಂದು ಗಂಟೆ ಆಗಿತ್ತು ನೈಟು. ಜಾತ್ರೆನ ನೋಡಿಕೊಂಡು ಒಂದು ಹತ್ತು ನಿಮಿಷ ಜಾತ್ರೆ ನೋಡಿಕೊಂಡು ನಾವು ಹೊರ್ಗಡೆ ಬಂದ್ವಿ. ರಾತ್ರಿ ಹನ್ನೊಂದು ಗಂಟೆ ಆದರೂ ಕೂಡ ದೇವಸ್ಥಾನದಲ್ಲೂ ಜನ ಫ್ರೆಂಡ್ಸ್, ಮತ್ತು ಜಾತ್ರೆಯಲ್ಲೂ ಕೂಡ ಜನ, ಫುಲ್ ಜನ. ಮತ್ತು ಅಲ್ಲಿಂದ ಆಟೋ ಹಿಡ್ಕೊಂಡು ಮತ್ತೆ ಬಸ್ ಸ್ಟಾಪ್ಗೆ ಬಂದ್ವಿ, ಗೌರ್ಮೆಂಟ್ ಬಸ್ ಸ್ಟಾಪ್, ಹೊಸ ಬಸ್ ಸ್ಟಾಪ್ಗೆ. ಆಲ್ರೆಡಿ ಲೆವೆನ್ ಥರ್ಟಿ ಆಗಿತ್ತು ನಾವು ಬಸ್ ಸ್ಟಾಪ್ಗೆ ಬಂದಾಗ. ಅಲ್ಲಿ ಬಸ್ ಹತ್ಕೊಂಡು ಕೂತ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.